ಕಚೇರಿ ಮಾಡ್ಕೊಂಡಿದ್ದೀರಾ?
ಹಾಂ ಹೌದು, ನನ್ನ ತಂದೆದ್ದು.
ಏನು?
ಇಲ್ಲಿ ಯಾರಾದರೂ ವಿಸಿಟರ್ಸ್ ಬಂದರೆ ಏನಾದರೂ ಮಾತಾಡ್ಲಿಕ್ಕಿದ್ರೆ ಅಲ್ಲಿ ಮಾತಾಡ್ತಾರೆ.
ಓಕೆ. ಹಾಂ, ಮುಂಚೆ ಇದರಲ್ಲೆಲ್ಲ ಫೈಲ್ಗಳೆಲ್ಲ ಇಡ್ತಾ ಇದ್ದಿದ್ದು.
ಹೌದು, ಮೊದಲು ಹಾಗಿತ್ತು.
ಓಕೆ.
ಈಗ ಪರ್ಸನಲ್ ಏನಾದರೂ ಮಾತಾಡ್ಲಿಕ್ಕಿದ್ರೆ ಇಲ್ಲಿ ಬಂದು ಮಾತಾಡ್ತಾರೆ.
ಹಾಂ ಹಾಂ ಹಾಂ, ಫುಲ್ ಫೈಲ್ಗಳೆಲ್ಲ ನೋಡ್ಬೋದು. ಸ್ವಲ್ಪ ಇವಾಗ ಎಲ್ಲ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ. ಆವಾಗ ಹಿಂದಿನ ಕಾಲದಲ್ಲಿ ಅರಮನೆಗೆ ರಾಜರನ್ನ ಹೇಗೆ ಭೇಟಿ ಮಾಡ್ಲಿಕ್ಕೆ ಬರ್ತಾ ಇದ್ರು ಮತ್ತು ಅವ್ರ ಕಪಾಟಗಳೆಲ್ಲ ಇಡ್ತಾ ಇದ್ರು ನೋಡಿ. ಕಬೋರ್ಡಲ್ಲಿ ಕಡತಗಳೆಲ್ಲನೂ ಈ ರೀತಿಯಾಗಿ ಫೈಲಲ್ಲಿ, ಅಂದರೆ ನ್ಯಾಯ ಪಂಚಾಯತಿ ಆಗ್ತಾ ಇದ್ದಿದ್ದು, ಕಂದಾಯ ವಸೂಲಿ ಮಾಡ್ತಾ ಇದ್ದಿದ್ದು ಎಲ್ಲವನ್ನು ಕೂಡ ಇಲ್ಲಿ ಇಡ್ತಾ ಇದ್ರು. ಓ ನೈಸ್. ಓಕೆ, ಇದೆಲ್ಲ ಓಲ್ಡ್ ಟಚ್ ಕೊಟ್ಟಿದ್ದೀರಾ ಪೇಂಟಿಂಗಿಗೆಲ್ಲ? ಯಾರ್ದು ಕಾನ್ಸೆಪ್ಟು? ನಿಮ್ದಾ, ನಿಮ್ಮ ತಂದೆಯವ್ರದ್ದಾ?
ಇದು ನಮ್ಮದೇ ಐಡಿಯಾಸ್.
ಹಾಂ, ಓಕೆ. ಅಂದರೆ ಯಾರಾದರೂ ಬಂದರೆ ಇವಾಗ್ಲೂ ಕೂಡ ಇದು ಮಾಡಿದ್ರು. ಓ, ತುಂಬ ಫೀಲ್ ಕೊಟ್ಟಿದ್ರಲ್ಲ ಸರ್. ರಾಜರ ಅರಮನೆಗೆ ಹೋಗ್ತಾ ಇದೀವಿ ಅಂತೆಲ್ಲ ಫೀಲ್ ಆಗ್ತಾ ಇದೆ ನೋಡಿ. ನಮಗೆ ಸ್ವಾಗತ ಕೊಡ್ತಾ ಇದ್ದಾರೆ ಬಾಲಕಿಯರು. ಇಲ್ಲಿ ಯಾವ ಬಾಲಕಿ, ಒರಿಜಿನಲ್ ಬಾಲಕಿಯರು ಇಲ್ಲ, ಆದರೆ ಇವರು ಸ್ವಾಗತ ಕೊಡ್ತಾ ಇದ್ದಾರೆ. ಬನ್ನಿ ನಮ್ಮ ಮುಲ್ಕಿ ಅರಮನೆಗೆ ಎಲ್ರಿಗೂ ಸ್ವಾಗತ ಸ್ವಾಗತ. ಇನ್ನು ಮುಲ್ಕಿ ಸೀಮೆ ಅರಮನೆ ಅಂತ ಹೇಳಿದ್ರೆ?
ಮುಲ್ಕಿ ಸೀಮೆ ಅಂತ ಹೇಳಿದರೆ 9 ಮಾಗಣೆ ಅಂತ. ಅದೇ ಅದೇ ನಮ್ಮದು ಓವರ್ ಆಲ್ ಜ್ಯೂರಿಸ್ಡಿಕ್ಷನ್. ಓವರ್ ಆಲ್ ಮೊದಲಿನ 9 ಮಾಗಣೆ ಅಂತ ಹೇಳಿದರೆ ಈಗ ಅದು 32 ಗ್ರಾಮ. ಮೊದಲು ಮಾಗಣೆ ಅಂತ ಹೇಳ್ತಿತ್ತು ಹಾಗೆ.
ಹಾಂ ಹಾಂ ಹಾಂ. ಇದು ಡೋರು ಅವಾಗಿಂದ ಇದು ಈ ರೀತಿ,
ಇಲ್ಲ, ಸ್ಟ್ರಕ್ಚರಲ್ ಮಾತ್ರ ಅದು, ಮತ್ತೆ ರಿನೋವೇಟೆಡ್.
ಅಂದರೆ ಸ್ಟ್ರಕ್ಚರ್ ಮಾತ್ರ ಇದೇ ರೀತಿಯಾಗಿರ್ತಾ ಇದ್ದಿದ್ದು. ಓ ನೈಸ್.